ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಸತೀಶ್ ರಾಠೋಡ್, ಉಪಲ್ದನಿಯವರು, ಬಿಜಾಪುರ ಡಿಸ್ಟಿಕ್ಕಿಂದ ಬಂದಿರೋದು. ಆ, ನಾನು ಹೇಳೋದೇನು ಅಂತಂದರೆ ಸಿ ಎಂ ಬದಲಾವಣೆ ಕುರಿತು. ಆಗಲೂ ಸಹ ನಾ ಈ ಸದ್ಯ ಹೇಳ್ತಾ ಇರೋದೇನು ಅಂತಂದರೆ ಸಿ ಎಂ ಬದಲಾವಣೆ ಮಾಡಿ ಅಂತ ಯಾವಾಗ ನಾನು ಹೇಳಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜಾಪುರ ಮಧುವಾನ್ ಹೋಟೆಲಲ್ಲಿ ಪ್ರೆಸ್ ಮೀಟ್ ಮಾಡಿದ್ದು. ಅದು ಆ, ಎಲ್ಲರಿಗೂ ಗೊತ್ತ, ಎಲ್ಲರ ಮುಂದೆ ಹೇಳಿದ್ದು ನಾನು ಮೀಡಿಯಾದವ್ರ ಮುಂದೆ. ನೋಡಿ, ನನ್ನನ್ನು ಸಿ ಎಂ ಮಾಡದೇ ಇದ್ರೆ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಇರೋದಿಲ್ಲ ಅಂತ ಅನ್ಕೊಂಡು ಹೇಳಿದ್ದೆ. ಆವಾಗಲೇ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ. ಆವಾಗ ಏನು ಅಂತಂದರೆ ತಿಂಗಳಿಗೆ ಒಂದ್ಸರಿ ಸಿ ಎಂ ನಾನು ಆಗ್ತೀನಿ, ನೀನು ಆಗ್ತೀನಿ ಅಂತ ಅನ್ಕೊಂಡು ಯಾರೆಲ್ಲ ಹೇಳಿದರು ಬಿ ಜೆ ಪಿ ಸರ್ಕಾರಲ್ಲಿ, ಹೌದಾ? ಅದು ಆಗಲೇ ಇಲ್ಲ. ಅಷ್ಟಾದರೂ ನಾನು ಹೇಳಿದ್ದೆ, ನನ್ನನ್ನು ಸಿ ಎಂ ಮಾಡಿದರೆ ಸರ್ಕಾರ ಇರೋದಿಲ್ಲ ಅಂತಲೂ ಹೇಳಿದ್ದೆ. ಅದು ಕೂಡ ಸತ್ಯ ಆಗಿದೆ. ಅದು ನಿಮ್ಗೆ ರೆಕಾರ್ಡಿಂಗ್ಸಿಂಗ್ ಬೇಕು ಅಂತಂದರೆ ನಾನು ಕಾಲ್ ಲಿಸ್ಟಲ್ಲಿ ಬಿ ಎಸ್ ಎನ್ ಎಲ್ ನಂಬರಿಂದ ನಾನು ಕಾಲ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏಪ್ರಿಲ್ ಎಂಡಲ್ಲಿ ಮಾಡಿದ್ದೀನಿ. ಎಲ್ಲ ಕಾಲ್ ಎಲ್ಲ ಆಫೀಸ್ ಅವರಿಗೆ ಫೋನ್ ಮಾಡಿದ್ದೀನಿ, ಇದು ನ್ಯೂಸ್ ಅವರಿಗೆ. ಅವ್ರಿಗೆ ಫೋನ್ ಮಾಡಿ ನಾನು ಹಿಂಗೆ ಹಿಂಗೆ ಮಾತಾಡಿದ್ದೀನಿ ಆ, ಅಂತ ಅಂದ್ಕೊಂಡು ನಿಮ್ಗೆ ಕನ್ಫ್ಯೂಸ್ ಆದರೆ ನೀವು ಅಲ್ಲಿ ಕಾಲ್ ರೆಕಾರ್ಡಿಂಗಲ್ಲಿ ಚೆಕ್ ಮಾಡ್ಕೋಬೋದು, ಯಾವ ಥರ ಮಾತಾಡಿದ್ದಾನೆ ಏನು ಅಂತ ಅಂದ್ಕೊಂಡು, ನಾನು ಯಾವ ಥರ ಹೇಳಿದ್ದೀನಿ ಅಂತ ಅಂದ್ಕೊಂಡು ಅದು ಎಲ್ಲರಿಗೂ ನಿಮ್ಗೆ ಗೊತ್ತಾಗತ್ತೆ. ಅದು ಅಲ್ಲದೆ ಇವಾಗ ಹೇಳ್ತಾ ಇರೋದು ಏನು ಅಂತಂದರೆ ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಈಗ ನನ್ನ ಜಾಗದಲ್ಲಿ ಇದ್ದಾರೆ. ನನ್ನ ಯೋಗ, ನನ್ನ ಅದೃಷ್ಟ, ನನ್ನ ಕನಸು ಬೀಳ್ ಬೀಳುತ್ತೆ. ಬಾಲಾಜಿ ಸಾಕ್ಷಾತ್ ಬಾಲಾಜಿನೇ ಬಂದು ಹೇಳ್ತಾನೆ, ನೀನು ಹೋಗಿ ಹೇಳು, ಇಲ್ಲಾಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ಈಗ ಮೂಡ ಕೇಸಿಗೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಗೊತ್ತಿರೋ ವಿಷಯ. ಇವಾಗ ಮೂಡ ಕೇಸಿಗೆ ಸಂಬಂಧಪಟ್ಟಂತೆ ಸಿ ಎಂ ಸಿದ್ದರಾಮಯ್ಯನವರು ಹಿಂಗೆ ಮಾಡಿದ್ದಾರೆ, ಹಂಗೆ ಮಾಡಿದ್ದಾರೆ ಅಂತ ಅನ್ಕೊಂಡು ಎಲ್ಲರಿಗೂ ಗೊತ್ತು. ಆದರೆ ಸಿ ಎಂ ಸಿದ್ದರಾಮಯ್ಯನವರು ಮೂಡ ಕೇಸಿಗೆ ಸಂಬಂಧಪಟ್ಟೆ ಈಗ ಸರ್ಕಾರ ಬಂದ್ಮೇಲೆ ಯಾವುದೇ ತಪ್ಪು ಮಾಡಿಲ್ಲ, ಆಯ್ತಾ? ಇದು ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಗೊತ್ತು, ನನಗೆ ಗೊತ್ತು. ಅವ್ರಿಗೆ ಅವ್ರು ಮಾಡಿಲ್ಲ ಅಂತ ಅವ್ರಿಗೆ ಗೊತ್ತು, ಆದ್ರೆ ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಅವರಿಗೂ ಕೂಡ ಗೊತ್ತಿಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ ನೋಡಿ, ನಾನು ಅಲ್ಲಿ ಇದ್ದೀನಿ. ಈಗ ನಾನು ಹೇಳೋಕೆ ಟೈಮ್ ಕೊಟ್ಟಿಲ್ಲ ದೇವರು, ಇವಾಗ ಕೊಟ್ಟಿದ್ದಾನೆ, ಇವಾಗ ಕಾಲ್ ಕೊಡ್ ಬಂದಿದೆ, ಇವಾಗ ಹೇಳ್ತಾ ಇದ್ದೀನಿ. ಈಗ ನನಗೆ ಸಿ ಎಂ ಮಾಡದೇ ಇದ್ರೆ ಕರೋನಾ ಮತ್ತಿಷ್ಟು ಜಾಸ್ತಿ ಆಗತ್ತೆ.